ಇಷ್ಟು ಕಮ್ಮಿ ಬೆಲೆಗೆ ಗ್ರೀನ್ ಹಾರಮ್ಗಳು ಅದು ಈ ಕ್ವಾಲಿಟಿಯಲ್ಲಿ ನಿಮಗೆ ಖಂಡಿತವಾಗೂ ಸಿಗೋದಿಲ್ಲ. ತುಂಬಾ ಹೈ ಪ್ರೀಮಿಯಂ ಕ್ವಾಲಿಟಿ, ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿ ಕೊಡ್ತಾ ಇದೀನಿ. ಈ ಹಾರ ತುಂಬಾ ಟ್ರೆಂಡಿಂಗ್ ಆಗಿದೆ, ಬಟ್ ಸೋಲ್ಡ್ ಔಟ್ ಆಗುವಂತಹ ಮೂವ್ಮೆಂಟ್ ಇದೆ. ಹಂಗಾಗಿ ಮತ್ತೆ ನಾನು ಇದನ್ನ ಶೋ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ನ ಮಾಡ್ಕೋಬಹುದು. ಇದು ಬಂದ್ಬಿಟ್ಟು ಗ್ರೀನ್ ಬೀಡ್ಸ್ ನ ಕಸ್ಟಮೈಸ್ ಮಾಡಿ ಮಾಡಿಸಿರುವಂತಹ ಹಾರಮ್ಮು ಕಾಂಬೋ ಸೆಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂಡ್ ಪ್ರೀಮಿಯಂ ಕ್ವಾಲಿಟಿ ಕೂಡ ಇದೆ. ಈ ಒಂದು ಸೆಟ್ ಬಂದ್ಬಿಟ್ಟು ನಿಮ್ಗೆ ಹೈ ಪ್ರೀಮಿಯಂ ಕ್ವಾಲಿಟಿ ಇದೆ, gold replica set ಬರುತ್ತೆ ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಬಜೆಟ್. ಹಾಯ್ ಎಲ್ರಿಗೂ, welcome back to my YouTube channel Adya Jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋನ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗೂ ನೀವು ಶಾಪ್ ಕೂಡ ಶಾಪ್ಗೂ ಕೂಡ ವಿಸಿಟ್ ಮಾಡ್ಬೋದು. ಆಫ್ಲೈನ್ ಶಾಪಿಂಗ್ ಇದೆಯನ್ನ ತುಂಬಾ ಜನ ಕೇಳ್ತಿದ್ದಾರೆ. ಎಸ್, ಅಫ್ಕೋರ್ಸ್ ಇದೆ. ಶಾಪ್ ಇಟ್ಟಿರೋದೇ ಆಫ್ಲೈನ್ ಶಾಪಿಂಗ್ ಮಾಡಕ್ಕಲ್ವಾ? ಹಂಗಾಗಿ ಆ, ನಿಮ್ಗೆ ಡೈರೆಕ್ಟ್ ಆಗಿ ನಿಮ್ಗೆ ಲಿಂಕ್ ಬೇಕು, ನನಗೆ ಮ್ಯಾಪ್ ಲಿಂಕ್, ನಿಮಗೆ ಶಾಪಿಗೆ ಬರೋಕ್ಕೆ ಲೊಕೇಶನ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಎಲ್ಲಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಆಲ್ರೆಡಿ ಆಡ್ ಮಾಡಿರ್ತೀನಿ. Shop address link ಅಂತಾನೆ ಹಾಕಿರ್ತೀನಿ. ಅಲ್ಲಿ ಹೋಗಿ ಜಸ್ಟ್ ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟ್ ಆಗಿ ಅಡ್ರೆಸ್ ಲಿಂಕು ಬರುತ್ತೆ. ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ bus number two fifty eight ಇಳ್ಕೊಳ್ಳೋ ಜಾಗ ಮಾದನಾಯಕನಹಳ್ಳಿ. ಅಂಡ್ ನೀವು ಮೆಟ್ರೋಲ್ ಬರ್ತೀರಾ ಅಂದ್ರೆ ಇವಾಗ ಮಾಧವರ್ತಕ ಮೆಟ್ರೋ ಇದೆ, ಅಲ್ಲಿವರೆಗೂ ಬರ್ಬೋದು. ಅಲ್ಲಿಂದ ನಿಮಗೆ ಒಂದು ಬಸ್ನ ಹತ್ಕೋಬೇಕು, ಟೂ ಮಿನಿಟ್ಸ್ ಅಷ್ಟೇ ಬಂದ್ಬಿಡ್ಬೋದು. ಅಂಡ್ ಬಸ್ ಸ್ಟಾಪ್ ಇಂದ just two minutes walkable distance guys. ಒಂದು ಐದು ನಿಮಿಷಕ್ಕೆಲ್ಲ ನಿಮ್ಮ ಅಂಗಡಿ ಹತ್ರನೇ ಬಂದ್ಬಿಡ್ತೀರಾ. ಸೊ ಯಾರಕ್ಕೂ ಆಟೋ ಆಟೋ ಎಲ್ಲ ಮಾಡ್ಕೊಂಡ್ ಬರಬೇಡಿ ದಯವಿಟ್ಟು, ನೀವು ಆರಾಮ್ಸೆ ನಡ್ಕೊಂಡೇನೆ ಬರ್ಬೋದು. ನಿಮ್ಗೆ ಡೈರೆಕ್ಟ್ ಆಗಿ ನಿಮ್ಗೆ ಅಂಗಡಿ ಲೊಕೇಶನ್ ಗೊತ್ತಾಗತ್ತೆ. ಅಂಡ್ ಇನ್ನ ಗೊತ್ತಾಗಿಲ್ಲ ಅಂದ್ರೆ ತುಂಬಾ ಜನ ಟ್ರೆಂಡ್ಸ್ ಹತ್ರ, ಗಿರಿಯಾಸ್ ಹತ್ರ ಎಲ್ಲ ಹೋಗ್ಬಿಟ್ಟು ಮ್ಯಾಮ್ ನಾವ್ ಇಲ್ಲಿದ್ದೀರಿ ಅಂತ ಹೇಳ್ತಾರೆ. ನೋ, ಅಲ್ಲಿ ತನಕ ಎಲ್ಲ ಹೋಗೋದೇ ಬೇಕಾಗಿಲ್ಲ ಗೈಸ್. ಕರ್ನಾಟಕ ಬ್ಯಾಂಕ್ ಇದೆ, ಕರ್ನಾಟಕ ಬ್ಯಾಂಕ್ ಇಲ್ಲೇ ಪಕ್ಕದಲ್ಲೇ ಇದೆ. ಸೊ ನನ್ನ ಅದ್ರ ಪಕ್ಕದ ಬಿಲ್ಡಿಂಗ್ ನನ್ನ ಶಾಪ್ ಇರುವಂತದ್ದು, ನೀವು ವಿಸಿಟ್ ಮಾಡ್ಬೋದು. ಅಂಡ್ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ಒಂದಷ್ಟು ಗ್ರೀನ್ ಸೆಟ್ಗಳು ಹಾಗೆ ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಅಂಡ್ ಎಸ್, ಇನ್ನು ಯಾಕೆ ತಡ, ಬನ್ನಿ ತೋರಿಸ್ತೀನಿ. ಡಾರ್ಕ್ ಗ್ರೀನ್ ಬೀಡ್ಸ್ ಅಲ್ಲಿ ಆ, ನಾನು ಇವತ್ತು ನಿಮಗೆ ಕಲೆಕ್ಷನ್ಸ್ ತೋರಿಸ್ತಾ, ನೀವು ನೋಡ್ತಾ ಇರ್ಬೋದು ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ತುಂಬಾ ಚೆನ್ನಾಗಿ ಬಂದಿದೆ ಗೈಸ್. ಇದ್ರಲ್ಲಿ ನಾನು ಪಿಂಕ್ ಡಿಸೈನ್ ನ ತೋರಿಸಿದೆ, ಅಂದ್ರೆ ಗ್ರೀನ್ ಬದಲಿಗೆ ಪಿಂಕ್ ನ ತೋರಿಸಿದೆ. ತುಂಬಾ ಚೆನ್ನಾಗಿ ಸೇಲ್ ಆಗಿತ್ತು. Thank you so much. ಅದು ಸೇಲ್ ಆಗಿ ಸೇಲ್ ಆಗಿ ಕೊನೆಗೆ ಸೋಲ್ಡ್ ಔಟ್ ಆಗಿ ಹೋಗ್ಬಿಡ್ತು. ಅದೇ ಟೈಮಲ್ಲಿ ನಾನು ಗ್ರೀನ್ ನ ತೋ ತರಿಸಿದ್ದೆ, ಬಟ್ ತೋರ್ಸಕ್ ನಂಗೆ ಟೈಮ್ ಆಗಿರ್ಲಿಲ್ಲ. ಎಸ್, ಇವಾಗ ನಾನು ತೋರಿಸ್ತಾ ಇದ್ದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಡಾರ್ಕ್ ಗ್ರೀನ್ ಅಲ್ಲಿ ಸಕ್ಕರೆ ಮಣಿ ಅಂತ ಹೇಳ್ತಾರೆ ಇದನ್ನ. ಅಂಡ್ ಲಾಸ್ಟ್ ಅಲ್ಲಿ ನಿಮಗೆ ಗ್ಲಾಸ್ ಬೀಡ್ಸ್ ಬಂದಿರೋ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಪೆಂಡೆಂಟ್ ಅಲ್ಲಿ ತುಂಬಾ ಹೈಲೈಟ್ ಆಗಿ ಕಾಣಿಸೋದು ಅಂತ ಅಂದ್ರೆ ಗ್ಲಾಸ್ ಬೀಡ್ಸ್ ಪೆಂಡೆಂಟ್ ಮಣಿಗಳಿದೆಯಲ್ಲ ಅದೇನೇನೆ. ಅಂಡ್ ಇದಕ್ಕೆ ಮೂರು ಮಾಪ್ಗಳು ಕೂಡ ಬರುತ್ತೆ. ಸೆಂಟರ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಬಂದಿರುತ್ತೆ, ಅದು ಒಂದು ಮಾಪ್ ಸ್ಟೈಲ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. And rich and grand look ನ ಇದು ನಿಮ್ಗೆ ಕೊಡುತ್ತೆ ಗೈಸ್. ನೋಡ್ಬೋದು ಬೀಡ್ಸ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಲೆಂತ್ ಬಂದು ನಿಮ್ಗೆ twenty four to twenty eight inches ಬರುತ್ತೆ. ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀವು ಅಡ್ಜಸ್ಟ್ ನ ಮಾಡ್ಕೋಬಹುದು. ಅಂಡ್ ಪೆಂಡೆಂಟ್ ಅಲ್ಲಿ ಗೈಸ್ ಇಲ್ಲಿ ಮರೂನು ಮತ್ತೆ ಗ್ರೀನ್ ಮಿಕ್ಸ್ ಅಲ್ಲಿ ಏನು ಒಂದು ಕಲರ್ ಕೊಟ್ಟಿದಾರಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಸಿಕ್ಕಾಪಟ್ಟೆ ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. Price just thousand two hundred rupees, free shipping ಆಗುತ್ತೆ. ಈ ಒಂದ್ ಸೆಟ್ ಆಲ್ರೆಡಿ ನನ್ನ ಕಡೆ ಸೂಪರ್ ಆಗಿ ಸಖತ್ತಾಗಿ ಸೇಲ್ ಆಗ್ತಿದೆ. ಅದಕ್ಕೆ ಕಾರಣ ಖಂಡಿತವಾಗೂ ನೀವೇನೆ. ಬಟ್ ಮತ್ತೆ ಯಾಕೆ ತೋರಿಸ್ತಿದ್ದೀನಿ ಅಂದ್ರೆ ಲಾಸ್ಟ್ ಒನ್ ಪೀಸ್ ಇದೆ. ಇದು ಬಂದ್ಬಿಟ್ಟು ನಿಮಗೆ gold replica set ಆಗಿರುತ್ತೆ. ಪೆಂಡೆಂಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಗೈಸ್. ಸಿಕ್ಕಾಪಟ್ಟೆ ಚೆನ್ನಾಗಿ ಮೂವ್ ಆಗ್ತಿದೆ. ಬಟ್ ಲಾಸ್ಟ್ ಒಂದೇ ಒಂದ್ ಪೀಸ್ ಇರೋದ್ರಿಂದ ಓಕೆ, ಯಾರಿಗಾರು ಬೇಕಿದ್ರೆ ಬುಕಿಂಗ್ ನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಯಾರೋ ಒಬ್ರು ಮಾತ್ರ ಇದನ್ನ ಬುಕಿಂಗ್ ನ ಮಾಡ್ಕೋಬಹುದು. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ನಿಮಗೆ ಲಕ್ಷ್ಮಿ ಇಯರಿಂಗ್ಸ್ ಏನೇ ಬರುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ವೈಟ್ ಮತ್ತೆ ಗ್ರೀನ್ ಕಲರ್ ಅಲ್ಲಿ beeds ಗಳು ಕೂಡ ಬರುತ್ತೆ.
ಇದು ಆಕ್ಚುಲಿ ಕಲರೇ ತುಂಬಾ ರೇರ್ ಕಲರ್. ಈ ಕಲರ್ I think ಇದನ್ನ ಬಿಟ್ರೆ ಆ, ಬೇರೆ ಯಾವ್ದು ಕೂಡ ಮ್, ಹಾರಮ್ಗಳು ಇಲ್ಲ. ಅಂಡ್ ಇದು ಪೆಂಡೆಂಟ್ ಕೂಡ ಅಷ್ಟೇ ತುಂಬಾ ಹೈಲೈಟ್ ಆಗಿ ತುಂಬಾ ಗ್ರ್ಯಾಂಡ್ ಆಗಿ gold polish ಆಗಿ ಆಗಿರೋದ್ರಿಂದ, ಅದ್ರಲ್ಲೂ gold replica set ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿನೇ ಇದು ಸೇಲ್ಸ್ ತುಂಬಾ ಚೆನ್ನಾಗಿ ಆಗ್ತಿದೆ. Thank you so much ನಿಮ್ಮೆಲ್ಲ ಟ್ರಸ್ಟ್ಗೆ. ಅಂಡ್ this beautiful ಆಗಿರುವಂತಹ ಈ ಒಂದು ಕಾಂಬೋ ಸೆಟ್, ಸಾರಿ ಹಾರಂದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful set. ಇದು ಆಲ್ರೆಡಿ ತುಂಬಾ ಚೆನ್ನಾಗಿ ಮೂವ್ ಆಗ್ತಿದೆ. Thank you so much ನಿಮ್ಮೆಲ್ಲ ಟ್ರಸ್ಟ್ಗೆ. ಅಂಡ್ ಇದು ನಾನು ಮತ್ತಷ್ಟು ಸ್ಟಾಕ್ ನ ತರಿಸಿದೀನಿ, ಬಟ್ ವೆಂಡರ್ ಕಡೆ ಕೂಡ ಸೋಲ್ಡ್ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಬುಕಿಂಗ್ ನ ಮಾಡ್ಕೋಬಹುದು. ಇದು ಟೆಂಪಲ್ ಡಿಸೈನ್ ಅಲ್ಲಿ ಫೈವ್ ಲೇಯರ್ ಅಲ್ಲಿ ಆ, ಇಷ್ಟು ರಿಚ್ ಆಗಿ ಇಷ್ಟು ಗ್ರ್ಯಾಂಡ್ ಆಗಿ ಇರೋದು ಮತ್ತೆ ತುಂಬಾ ಕಮ್ಮಿ ಬೆಲೆಗಿರೋದು, ತುಂಬಾ ಚೆನ್ನಾಗಿ ಸೇಲ್ ಆಗ್ತಿದೆ. Thank you so much. ಇದು ಬಂದ್ಬಿಟ್ಟು ಮತ್ತೆ ನಾನು ಸ್ಟಾಕ್ಸ್ ನ ತರಿಸಿದ್ರು ಕೂಡ ಲಾಸ್ಟ್ ಟ್ವೆಲ್ ಪೀಸಸ್ ಇದೆ, ಇನ್ನ ಹನ್ನೆರಡು ಪೀಸ್ ಇದೆ ಗೈಸ್. I think already ಬೆಳಗಿಂದ ಬುಕಿಂಗ್ ಮಾಡ್ಕೊಳ್ಳೋದ್ರಿಂದ ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ಟ್ವೆಲ್ ಪೀಸಸ್ ಇದೆ. ಅಂಡ್ ಇದ್ರಲ್ಲಿ ನಾನು ಕಲರ್ನ ಉಜ್ಜಿ ತೋರಿಸ್ತಿದ್ದೀನಿ. ತುಂಬಾ ಜನ ಕಲರ್ ಹೋಗುತ್ತಾ, ಗೋಲ್ಡನ್ beeds polish ಎಲ್ಲ ಹೋಗುತ್ತೆ ಅಂತ ಕೇಳ್ತಿರ್ತೀರಾ ಅಲ್ವಾ? ಖಂಡಿತವಾಗೂ ಹೋಗೋದಿಲ್ಲ. ಅದೇ ನಾನು ಇಲ್ಲಿ ಉಜ್ಜಿ ಉಜ್ಜಿ ತೋರ್ಸೋದು ನೋಡಿ, ಆ ಥರ ಎಲ್ಲ ಏನಾಗೋದಿಲ್ಲ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿರುವಂತಹ ಒಂದು ಸೆಟ್ ಅಂತ ಹೇಳ್ಬೋದು. ಅದರಲ್ಲೂ ಇಷ್ಟು ಗ್ರ್ಯಾಂಡ್ ಆಗಿರುವಂತಹ set, temple design set, just ಸಾವಿರದ ಇನ್ನೂರು ರೂಪಾಯಿಗೆ ಯಾರು ಕೂಡ ಕೊಡೋದಿಲ್ಲ. ಎಸ್, ನಾನು ಕೊಡ್ತಾ ಇದ್ದೀನಿ thousand two hundred rupees with free shipping ಅಲ್ಲಿ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದೇ ತರದಲ್ಲಿ ನಾನು ನಿಮ್ಗೆ ಡಾರ್ಕ್ ಗ್ರೀನ್ ಅಲ್ಲಿ non idol sorry non pendant ಒಂದು ಹಾರನ್ನ ತೋರಿಸ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟು ಪಳಪಳ ಅಂತಿದೆ. ಬೀಡ್ಸ್ ಶುಗರ್ ಬೀಡ್ಸ್ ಆಗಿರೋದ್ರಿಂದ ಇದು ಎಷ್ಟು ಚೆನ್ನಾಗಿ ಕಾಣ್ತಿರೋದು. ಇದರಲ್ಲಿ ಮಾಪ್ ಬಂದ್ಬಿಟ್ಟು ನಿಮ್ಗೆ ಆನೆ ಮತ್ತೆ ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಪ್ ಬರುತ್ತೆ ಗೈಸ್. ಸಖತ್ ಕಾಣಿಸುತ್ತೆ, ಒಂಥರ ಕ್ಯೂಟ್ ಆಗಿ ಕಾಣಿಸುತ್ತೆ. ನೀವು ಎಷ್ಟೇ ಸಿಂಪಲ್ ಸ್ಯಾರಿ ಮೇಲೆ ಹಾಕೊಂಡು ಕೂಡ ಒಂದು ರಿಚ್ ಅಂಡ್ ಗ್ರ್ಯಾಂಡ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ. ಫೈವ್ ಲೇಯರ್ ಅಲ್ಲಿ ಈ ಒಂದು ಬೀಡ್ಸ್ ಇರುತ್ತೆ. ಅಂಡ್ ಜುಮ್ಕಾ ಬಂದ್ಬಿಟ್ಟು ಇದ್ರಲ್ಲಿ ಯಾವ ತರ ಜುಮ್ಕಾ ಕೊಟ್ಟಿದ್ದಾರೆ ಅಂದ್ರೆ ಕರೆಕ್ಟ್ ಆಗಿ ಆ ಶುಗರ್ ಬೀಡ್ಸ್ಗೆ ಮ್ಯಾಚ್ ಆಗುವಂತಹ ಡಾರ್ಕ್ ಗ್ರೀನ್ ಅಲ್ಲಿ ಜುಮ್ಕಾನ ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ತುಂಬಾ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಅಂಡ್ ನೀವು ಇಲ್ಲಿ ನೋಡ್ಬೋದು, ಇದ್ರಲ್ಲೂ ಕೂಡ ಮಣಿಗಳನ್ನ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿಯಲ್ಲಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ just eight ninety nine rupees free shipping ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಕಾಂಬೋ ಸೆಟ್ ಅಲ್ಲಿ ನೀವು ಇದರಲ್ಲಿ ಗೋಲ್ಡ್ ನ ನೋಡಿದ್ರೆ, ಅಂಡ್ ಏನಿಲ್ಲ ಲಾಸ್ಟ್ ಗ್ರೀನ್ ಬೀಡ್ಸ್ ಇದೆಯಲ್ಲ, ಅದ್ರ ಬದಲಿಗೆ ಗೋಲ್ಡ್ ಬೀಡ್ಸ್ ಇತ್ತು, ಅದನ್ನ ನೀವು ನೋಡಿದ್ರಿ. But for the first time ನಾನು ಈ ತರ ನಿಮ್ಗೆ ತೋರಿಸ್ತಾ ಇರೋದು I think ಈ ತರ ಗ್ರೀನ್ ಬೀಡ್ಸ್ ನ ಹಾಕ್ಬಿಟ್ಟು, because always ಈಗ ಗ್ರೀನ್ ತುಂಬಾ ಟ್ರೆಂಡಿಂಗ್ ಆಗಿರೋದ್ರಿಂದ ಜುಮ್ಕಾದಲ್ಲೂ ಕೂಡ ಅಷ್ಟೇ ಗೈಸ್, ಪೆಂಡೆಂಟ್ ಅಲ್ಲಿ ಯಾವ ತರ ವೈಟ್ ಮತ್ತೆ ಗ್ರೀನ್ ಬೀಡ್ಸ್ ಇದೆಯಲ್ಲ ಅದೇ ತರ ಗ್ರೀನ್ ಬೀಡ್ಸ್ ನ ಹಾಕಿರೋದು. ಆಕ್ಚುಲ್ ಆಗಿ ಬಂದ್ಬಿಟ್ಟು ಕಸ್ಟಮೈಸ್ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಫುಲ್ ಗೋಲ್ಡ್ ಬೀಡ್ಸೇ ಬಂದಿದ್ದು. ಅವ್ರು ಹೇಳಿದಕ್ಕೆ ನಾನು ಅವ್ರ ಹತ್ರ ಕೇಳಿ ಮಾಡಿಸ್ಕೊಂಡಿದ್ದು, ಇಲ್ಲ ನಂಗೆ ಸ್ವಲ್ಪ ಈ ತರ ಗ್ರೀನ್ ಬೀಡ್ಸ್ ನ ಆಡ್ ಮಾಡಕ್ ಆಗತ್ತಾ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡಿದ್ದು. ಎಸ್, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಆಕ್ಚುಲ್ ಆಗಿ ನಾನು ಅನ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇದು. ಗೋಲ್ಡ್ ಗೋಲ್ಡ್ಗಿನ ಸ್ವಲ್ಪ ಗ್ರೀನ್ ಅಟ್ಯಾಚ್ ಮಾಡೋದು ಇನ್ನೂ ಒಂದು ಒಂಥರ ಎಕ್ಸ್ಟ್ರಾ ಲುಕ್ ನ, ತುಂಬಾ ಎಲಿಗೆಂಟ್ ಅಂಡ್ ಡೀಸೆಂಟ್ ಲುಕ್ ನ ಇದು ನಮ್ಗೆ ಕೊಡುತ್ತೆ ತರ ನನಗೆ ಫೀಲ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಕೂಡ. ನೀವೆಲ್ಲಾ ಕಲರ್ ಸ್ಯಾರಿಗೂ ಮ್ಯಾಚ್ ಮಾಡ್ಕೋಬಹುದು. ಗ್ರೀನ್ ಇದೆ, ಗೋಲ್ಡ್ ಇದೆ, ಅದು ಮಲ್ಟಿ ಕಲರ್ ಅಲ್ಲಿ ಇದೆ. ಪ್ರೈಸಸ್ ಎಂಟ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ತುಂಬಾ ಕಮ್ಮಿ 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 ಬಜೆಟ್ ಫ್ರೆಂಡ್ಲಿ ಸೆಟ್ ಅಂತಾನೆ ಹೇಳ್ಬೋದು ಗೈಸ್ ಇದನ್ನ. ಆಕ್ಚುಲಿ ನೀವು ಇದು ಪ್ರೈಸ್ ನೀವೇನಾದ್ರೂ ಈ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಏನಾದ್ರು ಗೊತ್ತಾದ್ರೆ ಓಕೆ ಇಷ್ಟಿರ್ಬೋದು ಅಂತ ಕಮೆಂಟ್ ಮಾಡಿ. ಇದು ಬಂದ್ಬಿಟ್ಟು ನಿಮ್ಗೆ ಮಿಂಟ್ ಗ್ರೀನ್ ಅಲ್ಲಿ ವೈಟ್ ಮಿಕ್ಸ್ ಅಲ್ಲಿ ಪರ್ಲ್ಸ್ ಹಾಗೆ ಗೋಲ್ಡ್ ಅಲ್ಲಿ ಬರುತ್ತೆ. ಇಯರಿಂಗ್ಸ್ ಬಂದ್ಬಿಟ್ಟು ಈ ಲಕ್ಷ್ಮಿ ಜುಮ್ಕಾನೆ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಯುನೀಕ್ ಪ್ಯಾಟರ್ನ್ ಇದು. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ ನಿಮ್ಗೆ ಲಕ್ಷ್ಮಿ ಪೆಂಡೆಂಟ್ ಏನೇ ಬರುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ಮಿಂಟ್ ಸ್ವಲ್ಪ ದಪ್ಪ ಬೀಡ್ಸ್ ಬರುತ್ತೆ. ಅಂಡ್ ಸ್ಮಾಲ್ ಸ್ಮಾಲ್ ಬೀಡ್ಸ್ ಅಲ್ಲಿ ವೈಟ್, ಗೋಲ್ಡ್ ಮತ್ತೆ ಮಿಂಟು ಈ ಮೂರ್ ಕಲರ್ನು ಮಿಕ್ಸ್ ಮಾಡ್ಬಿಟ್ಟು ಈ ಒಂದು ಹಾರಮ್ನ ಮಾಡಿರುವಂತದ್ದು. ಹಾಗೆ ಸೆಂಟರ್ ಸೆಂಟರ್ ಅಲ್ಲಿ ಮಾಪ್ಗೆ ನಿಮ್ಗೆ ವೈಟ್ ಬೀಡ್ಸ್ ನ ಇವ್ರು ಕೊಟ್ಟಿದಾರಲ್ವ, ಅದು ತುಂಬಾ ಚೆನ್ನಾಗಿ ಹೈಲೈಟ್ ಲುಕ್ ನ ಕೊಡುತ್ತೆ. ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣಿಸುತ್ತೆ. ಆ, ಯಾರಿಗೆಲ್ಲ ತುಂಬಾ ಹೆವಿ ಹಾರಮ್ಗಳೆಲ್ಲ ಇಷ್ಟ ಆಗಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರ ಅಲ್ವಾ, because ಒಬ್ಬೊಬ್ರದ್ದು ಟೇಸ್ಟ್ ಒಂದೊಂದ್ ತರ ಇರುತ್ತೆ. ಅವ್ರು ಇದನ್ನ ತಗೋಬಹುದು. Just rupees eight fifty rupees ಇದನ್ನ ಕೊಡ್ತಾರೆ. I hope ಇವತ್ತು ತೋರಿಸಿದಂತಹ ಎಲ್ಲಾ ಕಲೆಕ್ಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲ ಕೂಡ ಸೂಪರ್ ಡೂಪರ್ ಕಲೆಕ್ಷನ್ಸ್, ಹಾಗೆ ಲಿಮಿಟೆಡ್ ಸ್ಟಾಕ್, ಹಾಗೆ ಕಮ್ಮಿ ಬಜೆಟ್ ಅಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ. ಇದೇ ತರ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂತ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಹಾಗೇನೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, ಪ್ಲೀಸ್ ಅಲ್ಲಿ ಹೋಗಿ ಒಂದ್ಸಲ ಚೆಕ್ ಮಾಡಿ, ಸಾಕಷ್ಟು ಕಲೆಕ್ಷನ್ ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬೈ ಬೈ.